ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಬೆಳೆ ಪರಿಹಾರದ ಹಣ ಒಂದು ತಿಂಗಳಾದರೂ ರೈತರ ಖಾತೆಗೆ ಸೇರಿಲ್ಲ, ಯಾಕಿಷ್ಟು ತಡವಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಎಕ್ಸಾಕ್ಟಾಗಿ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಹಣ ಕೈ ಸೇರುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿನ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಹಿಂದೆಯೇ ಕೂಡ ಮಾನ್ಯ ಮುಖ್ಯಮಂತ್ರಿಯವರು ಯಾವಾಗ ರೈತರ ಖಾತೆಗೆ ಬೆಳೆ ಹಾನಿ ಪರಿಹಾರದ ಹಣ ಕೈ ಸೇರುತ್ತೆ ಅಂತ ಹೇಳಿ ತಿಳಿಸಿದ್ರು. ಅದನ್ನು ಮುಂದಿನ ಭಾಗದಲ್ಲಿ ವಿಡಿಯೋ ಸಮೇತ ತೋರಿಸ್ತೀನಿ, ನೀವು ನೋಡ್ಕೊಂಬನ್ನಿ.
ಸರ್ಕಾರ ಇವತ್ತು ಎಲ್ಲ ಸರ್ವೆ ಮುಗಿದ ತಕ್ಷಣವೇ ಇಲ್ಲಿವರೆಗೆ ಸುಮಾರು 50ರಿಂದ 60% ಸರ್ವೆ ಆಗಿದೆ. ಬೆಳಗಾಂನಲ್ಲಿ ಮುಗಿದಿದೆ. ನಾವು ಎಲ್ಲ ಪ್ರದೇಶದಲ್ಲೂ ಕೂಡ ಒಟ್ಟಿಗೆ ಮುಗಿದಾಗ ಪರಿಹಾರವನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ರೈತರ ಪರವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ನಿಮಗೆಲ್ಲ ಸಂಪೂರ್ಣವಾಗಿ ಅರ್ಥ ಆಗಿರುತ್ತೆ ಅಂತ ನಾನು ಭಾವಿಸ್ಕೋತೀನಿ. ನೀವು ಪರಿಹಾರ ಪೇಮೆಂಟ್ ವೆಬ್ಸೈಟ್ನಲ್ಲಿ ಸಂಪೂರ್ಣವಾಗಿ ನಿಮ್ಮ ಜಿಲ್ಲೆಯ ಸರ್ವೆ ಕಾರ್ಯ ಅಂದರೆ ಬೆಳೆ ನಷ್ಟದ ಸರ್ವೆ ಕಾರ್ಯ ಮುಗ್ದಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರುವಂತೆ ಬಹುತೇಕ ಸರ್ವೆ ಕಾರ್ಯ ಕಂಪ್ಲೀಟ್ ಆದ ನಂತರವೇ ನಿಮ್ಮ ಖಾತೆಗೆ ಹಣ ಕೈ ಸೇರೋದ್ರಿಂದ ನಿಮ್ಮ ಜಿಲ್ಲೆಯಲ್ಲಿ ಬೆಳೆ ಸರ್ವೆ ಕಾರ್ಯ ಕಂಪ್ಲೀಟ್ ಆಗಿದೆ ಇಲ್ವಾ ಅಂತ ನೀವು ಇಲ್ಲಿ ನೋಡ್ಕೋಬೋದು. ಇಲ್ಲಿ ನೋಡಿ, ನಾನು ಸಪೋಸು ಒಂದು ಬೀದರ್ ಡಿಸ್ಟಿಕ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಟ್ಟು ಅರ್ಜಿ ಸಂಖ್ಯೆಗಳು ಇಷ್ಟಿದೆ ಮತ್ತು ಇಲ್ಲಿ ಪೆಂಡಿಂಗು VA ಲಾಗಿನಲ್ಲಿ ಕೇವಲ ಕೆಲವೇ ಕೆಲವು ಅರ್ಜಿಗಳಿದೆ. ಅಂದರೆ 98% ಕಂಪ್ಲೀಟು ಸರ್ವೆ ಕಾರ್ಯ ಮುಗಿದಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ರೈತರ ಖಾತೆಗಳಿಗೆ ಹಣ ಸೇರುತ್ತೆ. ನೀವು ಈ ರೀತಿ ಲೀಸ್ಟ್ನ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು, ಧಾರವಾಡದಲ್ಲಿ ಕೇವಲ ಕೆಲವೇ ಕೆಲವು ಅಂದರೆ 29 ಅರ್ಜಿಗಳಷ್ಟೇ ಬಾಕಿ ಇದೆ. 88,000 ಅರ್ಜಿಗಳಲ್ಲಿ ಕೇವಲ 29 ಅರ್ಜಿಗಳಷ್ಟೇ ಬಾಕಿ ಇದೆ. ಎಲ್ಲ ಕೂಡ VA approval ಆಗಿದೆ, ಇನ್ನೆಲ್ಲ ಕೂಡ ವೆರಿಫಿಕೇಷನ್ ಮಾಡಿದ್ದಾರೆ. ಈ ರೀತಿಯಾಗಿ ನೀವು ನಿಮ್ಮ ಜಿಲ್ಲೆಗಳ ಲಿಸ್ಟ್ಗಳನ್ನ ನೋಡ್ಕೋಬೋದು. ಇಲ್ಲಿ ಶಿವಮೊಗ್ಗದಲ್ಲಿ ನೀವು ನೋಡ್ಬೋದು, ಕೇವಲ ಎರಡೇ ಎರಡು ಪೆಂಡಿಂಗ್ ಲಿಸ್ಟ್ ಇದೆ. ಇನ್ನು 9,366 ಓಕೆ ಆಗಿರ್ತಕ್ಕಂಥ VA approved ಆಗಿರ್ತಕ್ಕಂಥ ಲಿಸ್ಟ್ಗಳನ್ನು ನೋಡ್ಬೋದು. ಇದರಿಂದ ನಿಮಗೆ ತಿಳಿಯುತ್ತೆ, ಅಲ್ಲಿ ಮುಖ್ಯಮಂತ್ರಿಗಳು ಹೇಳಿರುವಂತೆ ಸರ್ವೆ ಕಾರ್ಯ ಸಂಪೂರ್ಣವಾದ ನಂತರವೇ ನಿಮಗೆ ಸಂಪೂರ್ಣವಾಗಿ ಎಲ್ಲ ಜನಗಳು ಕೂಡ ಒಂದೇ ಸರಿ ನಾವು ಹಣನ ಪೇಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ರೀತಿ ಈ ಒಂದು ಕಾರ್ಯಕ್ಕಾಗಿಯೇ ಕೂಡ ಸರ್ಕಾರ ವೆಯ್ಟ್ ಮಾಡ್ತಾಯಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ನೋಡ್ಬೋದು, ಕೆಲವು ಕಡೆ ನೀವು ನಾಳೆ ಹಾಕ್ತಾರೆ, ನಾಡಿದ್ದು ಹಾಕ್ತಾರೆ ಅಂತೇಳಿ ನ್ಯೂಸ್ ಎಲ್ಲ ಬರ್ತಾಯಿದೆ. ಸ್ನೇಹಿತರೆ, ಇನ್ನೂ ಕೂಡ ಒಂದು ವಾರ ತಡ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಲವು ಭಾಗಗಳಲ್ಲಿ 10% ಸರ್ವೆ ಕಾರ್ಯಗಳು ಇನ್ನೂ ಬ್ಯಾಲೆನ್ಸ್ ಇದೆ ಅಂತೇಳಿ ತಿಳಿದು ಬರ್ತಾ ಇದೆ. ನೀವು ಈ ರೀತಿ ನಿಮ್ಮ ಜಿಲ್ಲೆನ ಓಪನ್ ಮಾಡ್ಕೊಂಡಿದ ನಂತರ ಅಲ್ಲಿ ನಿಮ್ಮ ಫಾರ್ಮರ್ ಲಿಸ್ಟ್ನ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಹೆಸರಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ತಹಸೀಲ್ದಾರ್ ಲಾಗಿನಲ್ಲಿ ನಿಮ್ಮದು ಏನಾದ್ರು ರಿಜೆಕ್ಟ್ ಆಗಿದೆಯಾ, ಇಲ್ಲ ನಿಮ್ಮದು VA ಲಾಗಿನಲ್ಲಿ ಅಪ್ರೂವ್ಡ್ ಆಗಿದೆಯಾ, ಎಲ್ಲ ಲಿಸ್ಟ್ಗಳನ್ನೂ ಕೂಡ ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಈ ಲಿಸ್ಟಲ್ಲಿ ನಿಮ್ಮ ಹೆಸರಿತ್ತು ಅಂದರೆ 100% ಇವತ್ತಲ್ಲ ನಾಳೆ ಬೆಳೆ ಹಾನಿ ಪರಿಹಾರದ ಹಣ ನಿಮ್ಮ ಖಾತೆಗೆ ಕೈ ಸೇರುತ್ತೆ ಅಂತ ಹೇಳ್ಬೋದು. ನಿಮ್ಮ ಲೀಸ್ಟಲ್ಲಿ ಈ ರೀತಿ VA approved ಅಂತ ಆಗಿದೆಯಾ ಇಲ್ವಾ ಅಂತ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಹಾಗೆಯೇ ಈ ಲಿಸ್ಟ್ನ ಹೇಗೆ ಚೆಕ್ ಮಾಡಬೇಕು ಅಂದರೆ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಆ ರೀತಿ ನೀವು ಫಾಲೋಅಪ್ ಮಾಡ್ಕೊಳ್ಳಿ. ಯಾವ್ದಾದ್ರು ಸರ್ಚ್ ಬಾರ್ಗೆ ಬರಬೇಕು ನೀವು, ಅಲ್ಲಿ ಪರಿಹಾರ ಪೇಮೆಂಟ್ ಅಂತ ಟೈಪ್ ಮಾಡಿ. ಅಲ್ಲಿ ಮೂರನೇ ಆಪ್ಷನ್ ಬರುತ್ತೆ ಅನ್ಟೈಟಲ್ಡ್ ಅಂತ, ಆ ಆಪ್ಷನ್ಗೆ ಕ್ಲಿಕ್ ಮಾಡಿ. ನಂತರ ನೆಕ್ಸ್ಟ್ ಪೇಜ್ ನಿಮ್ಗೆ ಈ ರೀತಿ ಓಪನ್ ಆಗ್ತದೆ. ಅಲ್ಲಿ first starting select the year ಅಂತ ಬರುತ್ತೆ, 25-26 ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಬೆಳೆ ಕೇಳುತ್ತೆ, ಖಾರಿಫ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಕ್ಲೈಮಿಟಿ ಅಂತ ಬರುತ್ತೆ, ಅಲ್ಲಿ ಫ್ಲಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಪಕ್ಕದಲ್ಲಿ ನಿಮ್ಮ ಜಿಲ್ಲೆ ಲಿಸ್ಟ್ಗಳು ಓಪನ್ ಆಗ್ತದೆ. ಅಲ್ಲಿ ನಿಮಗೆ ಯಾವ ಜಿಲ್ಲೆ ಬೇಕು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಗೆಟ್ ರಿಪೋರ್ಟ್ ಅಂತ ಮಾಡ್ತು ಅಂದರೆ, ಸಪೋಸ್ ನಾನೀಗ ಬೀದರ್ ಡಿಸ್ಟಿಕ್ನ ಸೆಲೆಕ್ಟ್ ಮಾಡಿಕೊಂಡು ಕ್ಲಿಕ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಪೇಜು ನಮಗೆ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ತಾಲೂಕು ವೈಸ್ ಲಿಸ್ಟ್ಗಳು ಓಪನ್ ಆಗ್ತವೆ. ಅಲ್ಲಿ ಪಕ್ಕದಲ್ಲಿ ಎಂಟ್ರಿ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ಅಲ್ಲಿ ಫಿಗರ್ ಇದೆ ನೋಡಿ, 1 2 3 4 ಅಂತೇಳಿ ನಿಮ್ಮ ನಂಬರ್ಸು. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ನಿಮಗೆ ಈ ರೀತಿ ಲೋಡ್ ಆಗುತ್ತೆ. ಮೊಬೈಲಲ್ಲಾದರೆ ಒಂದು ಸ್ವಲ್ಪ ನಿಧಾನವಾಗುತ್ತೆ, ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ವೆಯ್ಟ್ ಮಾಡಿದ ನಂತರ ನಿಮ್ಮ ಲೀಸ್ಟು ಕೂಡ ಅಲ್ಲಿ ಓಪನ್ ಆಗ್ತದೆ. ಅಲ್ಲಿ ನಿಮ್ಮ ಹೆಸರಿದೆ ಇಲ್ವಾ ಅಂತ ಒಂದ್ಸರಿ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ನೀವು ಮೊಬೈಲ್ನಲ್ಲಿ ಮನೆಯಲ್ಲೇ ಕೂತು ಕೂಡ ನಿಮ್ಮ ವಿಲೇಜ್ ಲಿಸ್ಟು, ಫಾರ್ಮರ್ ಲಿಸ್ಟ್ನು ಕೂಡ ಚೆಕ್ ಮಾಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಈ ಒಂದು ವಿಡಿಯೋದ ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೇಮೆಂಟು ರಿಲೀಸ್ ಆದ ತಕ್ಷಣವೇ ಕೂಡ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಖರವಾದ ಮಾಹಿತಿಗಾಗಿ ಸದಾ ಈ ಒಂದು ಚಾನಲ್ನ ಫಾಲೋಅಪ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.